Hello friends, welcome back to my YouTube channel Sihinenapukannadavlogs. ಆಗ ನಾವು ಈಗ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ನಾವು ಏರ್ಪೋರ್ಟ್ಗೆ ಹೋಗ್ತಾ ಇದೀವಿ. ಏರ್ಪೋರ್ಟ್ ಇಂದ ನಾವ್ ಎಲ್ಗ್ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ, ಎಲ್ಗ್ ಹೋಗ್ತಾ ಇದೀವಿ, ಎಲ್ಗ್ ಹೋಗ್ತಾ ಇದೀವಿ ಕಂದ ಹೇಳು? ಗೊತ್ತಿಲ್ವಾ? ಸೊ ಫ್ರೆಂಡ್ಸ್, ನಾನು ಹೋಗ್ಬಿಟ್ಟು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಸೊ ತುಂಬಾ ದಿನ ಆಗೋಗ್ಬಿಟ್ಟಿತ್ತು ಈ ರೀತಿ ವ್ಲಾಗ್ ಮಾಡಿ. ಸೊ ಈ ವ್ಲಾಗ್ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಏರ್ಪೋರ್ಟ್ಗೆ ಹೋಗಿದ ತಕ್ಷಣನೇ ನಾವು ಫ್ಲೈಟ್ ಅಲ್ಲಿ ಕುತ್ಕೊಂಡಾದ್ಮೇಲೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಸೊ ಅಲ್ಲಿ ತನಕ keep watching my channel.
Friends, finally ನಾವು ಏರ್ಪೋರ್ಟಿಗೆ ಬಂದ್ವಿ. ಕಾರ್ನ ಪಾರ್ಕ್ ಮಾಡಿಬಿಟ್ಟು ನಾವು ಏರ್ಪೋರ್ಟಿಗೆ ಬಂದಿದ್ದಾಯಿತು. ಇದು ಯಾವ ಏರ್ಪೋರ್ಟು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು, ಇದು ದೇವನಹಳ್ಳಿ ಏರ್ಪೋರ್ಟು. ಸೊ ನಾನು ಹೇಳಬೇಕು ಅಂದರೆ ನನ್ನ ಲೈಫಲ್ಲಿ ಯಾವತ್ತೂ ನಾನು ಏರ್ಪೋರ್ಟ್ ಒಳಗಡೆ ಹೋಗೇ ಇಲ್ಲ. ಇದೇ ಫಸ್ಟ್time ನಾನು ಹೋಗ್ತಾ ಇರೋದು. ಸೊ ನನ್ನ ಮಗಳಂತೂ ಫುಲ್ಲು ಹ್ಯಾಪಿಯಾಗಿದ್ಲು. ಇನ್ನೊಂದು ಏನು ಅಂತಂದರೆ ಅದನ್ನ ಅವಳು ಮಾಲ್ ಅಂತ ತಿಳ್ಕೊಂಡಿದ್ಲು. ಯಾಕೆ ಅಂದರೆ ಆಲ್ಮೋಸ್ಟ್ ಎಲ್ಲ ಮಾಲ್ ಇದೇ ರೀತಿ ಇರುತ್ತೆ. ಅವಳನ್ನ ಎಲ್ಲ ಕಡೆ ವೀಕ್ಲಿ ಒನ್ ಟೈಮ್ ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ. ಹಾಗಾಗಿ ಅದನ್ನ ಮಾಲ್ ಅಂತ ಅಂದ್ಕೊಂಡಿದ್ಲು. ನಾನು ಆಟ ಆಡಬೇಕು ಅಂತಲೂ ಕೇಳ್ತಾ ಇದ್ಲು. ಫ್ರೆಂಡ್ಸ್, ನಾನು ಮತ್ತು ನನ್ನ ಹಸ್ಬೆಂಡು ಇದೇ ಫಸ್ಟ್time ಫ್ಲೈಟಲ್ಲಿ ಹೋಗ್ತಾ ಇರೋದು. ಸೊ ನಾವೇನಂತ ರಿಚ್ ಏನಿಲ್ಲ, ಅವಾಗವಾಗ ಏನು ಫ್ಲೈಟಲ್ಲೂ ಹೋಗಿಲ್ಲ. ಲೈಫಲ್ಲಿ ಇದೇ ಫಸ್ಟ್ ಫ್ಲೈಟಲ್ಲಿ ಹೋಗ್ತಾ ಇರೋದು ನಾನು. ನನಗಂತೂ ಭಾಳ ಖುಷಿಯಾಗಿತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್ ಫ್ಲೈಟಲ್ಲಿ ಹೋಗೋದು ಯಾವ ರೀತಿ ಅನ್ನೋದು. ಸೊ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ನಿಂತ್ಕೊಂಡು ಮೇಲೆ ನೋಡ್ತಾ ಇದ್ವಿ ಏರೋಪ್ಲೇನ್ನ, ಅದೇ ಏರೋಪ್ಲೇನಲ್ಲಿ ಹೋಗೋದು ಭಾಳ ಖುಷಿ ಅಂತ ಅನಿಸ್ತಾ ಇದ್ದಿದ್ದು. ಸೊ ಅದು ಫಸ್ಟ್time ಹೋಗೋರಿಗೆ ಅದು ಗೊತ್ತಾಗಿರುತ್ತೆ. ಅದಾದಮೇಲೆ ನಾವು ಏರ್ಪೋರ್ಟ್ ಒಳಗಡೆ ಹೋದ್ವಿ. ಏರ್ಪೋರ್ಟ್ ಒಳಗಡೆ ಹೋದಾದ್ಮೇಲೆ ಈ ಥರ ಒಂದು ಮಿನಿ ಮಾಲ್ ಇತ್ತು. ಒಳ್ಳೆ ಡೆಕೋರೇಷನು, ತುಂಬ ಚೆನ್ನಾಗಿತ್ತು. ಆಮೇಲೆ ಒಂದೂವರೆಗೆ ನಮಗೆ ಫ್ಲೈಟ್ ಇದ್ದಿದ್ದ ಕಾರಣ ಒಂದು ಸ್ವಲ್ಪ ಏನಾದರೂ ಊಟ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ಫಿನಿಕ್ಸ್ ಮಾಲು, ಮಂತ್ರಿ ಮಾಲು, ಗರುಡ ಮಾಲು ಎಲ್ಲ ಕಡೆ ಹೋದಾಗ ಹೊರಗಡೆಗಿಂತ ಅಲ್ಲಿಗೆ ಒಂದು ನೂರು ನೂರೈವತ್ತು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಊಟಕ್ಕೆ ಅಂತ. ಅಲ್ಲಿಗೆ ಹೋದಾದ್ಮೇಲೆ ನನಗೆ ಹೊಟ್ಟೆ ಉರಿದೋಯ್ತು ಫ್ರೆಂಡ್ಸ್. ಯಾಕೆ ಅಂತಂದರೆ ನನ್ನ ಮಗುಗೆ ಅಂತ ನಾನು ಫಸ್ಟ್ ಆರ್ಡ್ರ್ ಮಾಡಿದ್ದು ಬಂದ್ಬಿಟ್ಟು ಇಡ್ಲಿ ವಡ. ಅದಕ್ಕೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ಇಸ್ಕೊಂಡ್ರು ಅವರು. ಇಡ್ಲಿ ವಡೆಗೆ ಮೆನು ಕಾರ್ಡಲ್ಲಿ ನೋಡ್ಬಿಟ್ಟು ತಲೆ ಸುತ್ತೋಯ್ತು. ನೀವೇ ಮೆನು ಕಾರ್ಡನ್ನ ನೋಡ್ರಿ, ಒಂದು ಪೂರಿ ಸಾಗುಗೆ ಎಷ್ಟಿದೆ, ಒಂದು ಅಕ್ಕಿ ರೊಟ್ಟಿಗೆ ಎಷ್ಟಿದೆ ಅಂತ. ಕೊಡೋಕಾಸು ಕೊಡೋಣ, ತಿನ್ನೋಕ್ಕೆ ಹೊಟ್ಟೆ ತುಂಬ ಆದರೂ ತಿನ್ಬೋದಾ? ಒಂದು ಇಡ್ಲಿ ಒಂದು ವಡೆಗೆ ಮುನ್ನೂರೈವತ್ತು ಚಿಲ್ಲರೆ ಅಂದರೆ ಎರಡು ಇಡ್ಲಿ ಎರಡು ವಡೆಗೆ ಏಳ್ನೂರು ರೂಪಾಯಿ ತನಕ ಯಾರು ಕೊಡ್ತಾರೆ? ದೇವನಹಳ್ಳಿ ಏರ್ಪೋರ್ಟಾ ಇಲ್ಲಾಂದರೆ ಎಲ್ಲ ಏರ್ಪೋರ್ಟಲ್ಲೂ ಇಷ್ಟೊಂದೇ ಬೆಲೆ ಇರುತ್ತಾ ಅಂತ ನನಗೆ ಗೊತ್ತಿಲ್ಲ. ಫಸ್ಟ್time ಯಾರಾದರೂ ಹೋಗೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಮನೇಲೇ ಊಟ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ಅಲ್ಲೆಲ್ಲಾದರೂ ಹೊರಗಡೆ ಊಟ ಮಾಡಿಬಿಡಿ. ಆದರೆ ಯಾವುದೇ ಕಾರಣಕ್ಕೂ ಏರ್ಪೋರ್ಟ್ ಒಳಗಡೆ ಮಾತ್ರ ಊಟ ಮಾಡೋಕ್ಕೆ ಹೋಗ್ಬಿಡಿ, ಭಯಂಕರ ಕಾಸ್ಟ್ಲಿ ಇದೆ. ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಒಂದು ಗಂಟೆ ಆಯಿತು ನಮಗೆ ಒಂದೂವರೆಗೆ ಫ್ಲೈಟ್ ಇದ್ದಿದ್ದ ಕಾರಣ ಎಷ್ಟೊಂದು ಫ್ಲೈಟ್ಗಳು ಬಂದು ಲ್ಯಾಂಡ್ ಆಗ್ತಿತ್ತು. ಬೇರೆ ಫ್ಲೈಟ್ಗಳೆಲ್ಲ ಟೇಕ್ ಆಫ್ ತೊಗೊತಿದ್ರು. ಅದೇ ಟೈಮ್ಗೆ ನಮ್ಮದು ಫ್ಲೈಟ್ ಬಂದು ನಿಂತ್ಕೊಂತು. ಸೊ ಎಲ್ಲರೂ ನಾವು ಹೋಗ್ತಾ ಇದ್ದೀವಿ ಇವಾಗ. ಹೋಗಬೇಕಾದ್ರೆ ಈಗ ನಾವು ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೀವಿ. ನೀವೇ ನೋಡಿ, ಗಗನ ಸಖಿ ನಿಂತ್ಕೊಂಡಿದ್ದಾಳೆ. ಸೊ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ಲು. ವಿಡಿಯೋ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಒಳಗಡೆ ಹೋದಾದ್ಮೇಲೆ ವಿಡಿಯೋನ ನಾನು ರನ್ ಮಾಡಿದೆ. ಸೊ ನನ್ನ ಹಸ್ಬೆಂಡು ಫುಲ್ ಅಂದರೆ ಫುಲ್ ಹೆದ್ರ್ಕೊಂಬಿಟ್ರು. ಹೋಗಿ ಕುತ್ಕೊಂಡ್ವಿ ಫಸ್ಟ್ ಫ್ಲೈಟ್ಗೆ. ಅವರು ಪಾಪುಗಿಂತ ಅವ್ರು ಹೆದ್ರ್ಕೊಂತವ್ರೆ, ಯಾಕೆ ಅಂದರೆ ಏನೋ ಗೊತ್ತಿಲ್ಲ, ಒಂಥರ ಭಯ ಆಗ್ತೈತೆ ಅಂತವ್ರೆ. ಅದೇ ಟೈಮ್ಗೆ ಫ್ಲೈಟ್ ಮೂವ್ ಆಗಿ ಶುರುವಾಯಿತು. ಆಮೇಲೆ ನಾನು ಕುತ್ಕೊಂಡಿದ್ದ ತಕ್ಷಣವೇ ನಾನು ಒಬ್ಬರನ್ನ ಹೀರೋಯಿನ್ನ ನೋಡಿದೆ. ಅವರು ಈ ಕಾಲದವರಲ್ಲ, ನಮ್ಮ ಮಮ್ಮಿ ಕಾಲದಲ್ಲಿ ಇದ್ದಿದ್ದು ಹೀರೋಯಿನು. ಅವ್ರು ಯಾರು ಅಂತ ನಿಮಗೆ ಗೊತ್ತಾಗಿದ್ರೆ ಇವ್ರನ್ನ ನೋಡಿ ತೋರಿಸ್ತೀನಿ, ಇವ್ರು ಯಾವ ಹೀರೋಯಿನ್ ಅಂತೇಳಿ. ನಮ್ಮ ಸೀಟ್ ಮುಂದೆನೇ ಕುತ್ಕೊಂಡಿದ್ರು. ಸೊ ನನಗೆ ಇವರು ಅವು ಅದೇ ಹೀರೋಯಿನ್ ಅಂತ ಕನ್ಫ್ಯೂಸ್ ಆಗೋಕ್ಕೆ ಶುರುವಾಯಿತು. ಸೊ ಆಮೇಲೆ ನನಗೆ ಅವ್ರ ಹಣೆ ಮೇಲೆ ಒಂದು ಮಾರ್ಕ್ ಇದೆ, ಆ ಮಾರ್ಕ್ ನೋಡಾದ್ಮೇಲೆ ಗೊತ್ತಾಗೋಯ್ತು ಈ ಹೀರೋಯಿನ್ ಯಾರು ಅಂದರೆ ಶಿಲ್ಪಾ ಮೇಡಮು. ಜನ್ಮದ ಜೋಡಿ ಇನ್ನೂ ಎಷ್ಟೊಂದು ಕನ್ನಡ ಮೂವಿಗಳು ಮಾಡಿದ್ದಾರೆ. ಕನ್ನಡ ಬರುತ್ತಾ ಮೇಡಮ್ ಅಂದರೆ ಹೌದು ನಂಗೆ ಬರುತ್ತೆ ಅಂದರು. ಅವ್ರು ಮೂಲತಃ ಕೇರಳದವರು, ಅವ್ರ ಫ್ಯಾಮಿಲಿ ಜೊತೆ ಟ್ರಿಪ್ಪಿಗೆ ಬಂದಿದ್ದರು. ಸೊ ನಾನು ಫ್ಲೈಟಿಂದ ಇಳಿದಾದ್ಮೇಲೆ ಅವ್ರ ಹತ್ರ ಒಂದು ಪಿಕ್ಚರ್ ತೊಗೊಂಡ್ರೆ ನನ್ನ ಹತ್ರ ತುಂಬ ಚೆನ್ನಾಗಿ ಕನ್ನಡ ಮಾತಾಡಿದ್ರು, ರೆಸ್ಪಾನ್ಸು ಕೂಡ ಚೆನ್ನಾಗಿ ಮಾಡಿದ್ರು. ಈ ನಟಿಗಳೆಲ್ಲ ಎಲ್ಲೋಗಿದ್ದಾರೆ ಇವಾಗ? ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಕ್ಕ ಮತ್ತು ತಾಯಿ ಪಾತ್ರಗಳು ಕೊಡಬೇಕು, ಒಳ್ಳೆ ನಟಿ ಇವರು, ನಂಗೆ ತುಂಬ ಖುಷಿಯಾಯಿತು. ಅದಾದಮೇಲೆ ಫ್ಲೈಟು ಟೇಕ್ ಆಫ್ ತೊಗೊಂತು. ಸೊ ಇವಾಗ ನಾನು ವಿಂಡೋ ಪಕ್ಕನೇ ನಮ್ಮ ಮೂರು ಜನಕ್ಕೆ ಸೀಟ್ ಆಗಿರೋದ್ರಿಂದ ಎ ಮತ್ತು ಬಿ ಸಿ ಅಂತ ಮೂರು ಸೀಟ್ ಸಿಕ್ಕಿತ್ತು. ನಾನು ಫಸ್ಟು ವಿಂಡೋ ಪಕ್ಕ ಕುತ್ಕೊಂಡಿದ್ದೆ. ಕುತ್ಕೊಂಡಾದಮೇಲೆ ವಿಮಾನದಲ್ಲಿ ನಮ್ಮ ಪಯಣ ಸಾಗಿದ್ದು ಹೀಗೆ. ಬೋಟಲ್ಲಿ ಹೋಗಿದ್ದೆ, ಟ್ರೈನಲ್ಲಿ ಹೋಗಿದ್ದೆ, ಏರೋಪ್ಲೇನಲ್ಲಿ ಹೋಗಬೇಕು ಅನ್ನೋದು ಲೈಟಾಗಿ ಒಂಚೂರು ಆಸೆ ಇತ್ತು. ಅಂಥ ಮಹಾನ್ ಆಸೆ ಏನಿರಲಿಲ್ಲ. ಆದರೆ ನನ್ನ ಹಸ್ಬೆಂಡ್ ಹತ್ರ ನಾನು ಶೇರ್ ಮಾಡಿರಲಿಲ್ಲ. ಆದರೆ ನನ್ನ ಹಸ್ಬೆಂಡು ಇವಾಗ ಅದನ್ನೂ ಕೂಡ ಕನಸನ್ನ ನನಸು ಮಾಡಿದ್ರು. ನನ್ನ ಮಗಳು ಹುಟ್ಟಿದಾದ್ಮೇಲೆನೇ ನಾವು ಈ ರೀತಿ ಎಲ್ಲ ಕಡೆನೂ ಟ್ರಿಪ್ಗೆ ಹೋಗ್ತಾ ಇರೋದು. ಅದಕ್ಕಿಂತ ಮುಂಚೆ ಕೆಲಸ, ಆಫೀಸ್ ಆಯಿತು, ಮನೆ ಆಯಿತು, ಹೀಗೆ ಇರ್ತಾ ಇದ್ದಿದ್ದು. ಸೊ ನಾನು ಅಷ್ಟು ಹತ್ರದಿಂದ ನೋಡಿ ಮೋಡಗಳ ಮಧ್ಯದಲ್ಲಿ ಪಯಣ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. I am so happy friends. Finally ನಾವು ಎಲ್ಲಿಗೆ ಬಂದು ತಲುಪಿದ್ದೀವಿ ಅಂತ ನಿಮ್ಗೆ ಗೊತ್ತಾಯ್ತಾ? ಎಸ್, ನಾವು ಬಂದು ತಲುಪಿರೋದು ಗೋವಾ. ಸೂಪರ್ ಪ್ಲೇಸು ಗೋವಾ, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಟ್ರಿಪ್ ಪ್ಲ್ಯಾನ್ ಮಾಡಿಬಿಟ್ಟು ಕರ್ಕೊಂಡು ಬಂದರು. ಗೋವಾಗೆ ಬಂದಿದ್ದು ಎರಡು ಕಾರಣದಿಂದ. ಒಂದು, ನಾನು ಗೋವಾ ನೋಡಿಲ್ಲ ಅನ್ನೋದು ಒಂದು ಕಾರಣ. ಇನ್ನೊಂದು ಇನ್ನೊಂದು ಕಾರಣ ಏನಂತಂದರೆ ನನ್ನ ಹಸ್ಬೆಂಡ್ದು ಬರ್ತಡೇ ಇದೆ. ಹಾಗಾಗಿ ಎಲ್ಲಿಗೆ ಹೋಗೋಣ ಅಂತಂದಿದ್ದಕ್ಕೆ ಆಲ್ರೆಡಿ ನನ್ನ ಹಸ್ಬೆಂಡ್ ಬಂದಿದ್ದರು ಫ್ರೆಂಡ್ಗಳ ಜೊತೆ. ಗೋವಾ ಚೆನ್ನಾಗಿದೆ ಹೋಗೋಣ ಅಂತಂದರು. ನಾನು ನನ್ನ ಪಾಪು ಫಸ್ಟ್time ಗೋವಾಗೆ ಬಂದಿರೋದು. ಸರಿ ಆಯಿತು ಅಂದ್ಬಿಟ್ಟು ನಾವು ಮಾಡಿದ್ದು ಗೋವಾ ಟ್ರಿಪ್. ಬನ್ನಿ ಗೋವಾ ಜರ್ನಿ ಹೋಗೋಣ.
उनको आता है कोंकणी हमारा जो कन्नड़ अ, काम को है ना, वो सीख सीखता है, सीखता।
ಓ, ಕನ್ನಡ ನೈ ಹೈ, ಕನ್ನಡ ಹೈ.
हाँ, कन्नड़ सीखता है वो।
ಹಾ.
ಗೋವಾ ತಲುಪಿದ ತಕ್ಷಣವೇ ಹೋಗಿದ್ದಂಥ ಮೊದಲನೇ ಪ್ಲೇಸ್ ಯಾವುದು, ಏನೇನು ಎಂಜಾಯ್ ಮಾಡಿದ್ವಿ, ಪ್ರತಿ ಒಂದು ವೀಡಿಯೋ ನಿಮಗೋಸ್ಕರ ಅಪ್ಲೋಡ್ ಮಾಡ್ಕೊತಾ ಹೋಗ್ತೀನಿ. So keep watching my channel and subscribe my channel. Thank you, thank you for watching. Bye.